ದೇಶಪಾಂಡೆ ವಿರುದ್ಧ ಕಾಂಗ್ರೆಸ್ ಏನ್ ಕ್ರಮ ಕೈಗೊಳ್ಳುತ್ತೆ? ದೇಶಪಾಂಡೆ ವಿರುದ್ಧ ಕಾಂಗ್ರೆಸ್ ಏನ್ ಕ್ರಮ ಕೈಗೊಳ್ಳುತ್ತೆ? ಕ್ರಮ ಕೈಗೊಳ್ಳದೆ ಹಾಗೆ ಬಿಟ್ಟು ಡರ್ಟಿ ಪಾರ್ಟಿ ಅಂತ ನಿರೂಪಿಸ್ತೀರಾ? ಕಾಂಗ್ರೆಸ್ ಡರ್ಟಿ ಪಾರ್ಟಿಯೋ, ದಕ್ಷತೆ ಸಭ್ಯತೆ ಇರೋ ಪಾರ್ಟಿಯೋ? ಡರ್ಟಿ ಕಾಂಗ್ರೆಸ್, ದಕ್ಷತೆ ಕಾಂಗ್ರೆಸ್, ನಿರ್ಣಯ ನಿಮ್ಮದೇ, ನಿಮಗೆ ಬಿಟ್ಟಿದ್ದೇವೆ. ಡರ್ಟಿ ಕಾಂಗ್ರೆಸ್ ಅಥವಾ ಜನಪರ ಕಾಂಗ್ರೆಸ್, ಡರ್ಟಿ ಕಾಂಗ್ರೆಸ್ ಅಥವಾ ಮಹಿಳಾ ಪರ Congress, dirty Congress, shame shame Congress ಅಂತ ದೊಡ್ಡ ಪಾರ್ಟಿಯಲ್ಲಿ ಇಟ್ಕೊಂಡು ನಿಮ್ಮ ಹೈಕಮಾಂಡ್ನಲ್ಲಿ ಹಿರಿಯ ನಾಯಕರಿದ್ದಾರೆ, ಮಹಿಳೆಯರು, ಅವರ ಬಗ್ಗೆ ಏನಾದ್ರೂ ಈ ರೀತಿಯಾಗಿ ಮಾತನಾಡಿದಿದ್ರೆ ಸುಮ್ಮನೆ ಇರ್ತಾ ಇದ್ರ? ಅಲ್ಲಿ ತನಕ ಬೇಡ, ಅಟ್ಲೀಸ್ಟ್ ಇಲ್ಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ನಿಂದಿಸಿದ್ರು ಅಂತ ಹೇಳಿ ಸಿಟಿ ರವಿ ವಿರುದ್ಧ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಂಡ್ರಿ? ಯಾವ ರೀತಿಯಾಗಿ ಇಡೀ ಕಾಂಗ್ರೆಸ್ ಪಕ್ಷ ಮುಗಿ ಬೀಳ್ತು? ಇದೆಲ್ಲವೂ ಕೂಡ ನಾವು ಸುದ್ದಿ ಪ್ರಸಾರ ಮಾಡಿದ್ದೇವೆ, ಇದೆಲ್ಲವೂ ಕೂಡ ನಮ್ಮ ಗಮನಕ್ಕಿದೆ. ಒಬ್ಬ ಹಿರಿಯ ಸಂಪಾದಕಿಗೆ ಕೊಡುವಂತಹ ಏನು ಗೌರವ ಇದೇನಾ ಅನ್ನುವಂತಹ ಪ್ರಶ್ನೆ. ಇನ್ನು ಸಾಮಾನ್ಯ ಮಹಿಳೆಯರ ಪರಿಸ್ಥಿತಿ ಏನು ಹಾಗಿದ್ರೆ ಅಂತ. ಕಷ್ಟ ಕಷ್ಟ ಅಂತ ನಿಮ್ಮ ಮನೆ ಬಾಗಿಲಿಗೆ ಏನ್ ಬರ್ತಾ ಇಲ್ಲ, ನಿಮ್ಮನ್ನ ಆರಿಸಿರೋದು ನಾವು, ನಮ್ಮ ಕೆಲಸವನ್ನ ಮಾಡಬೇಕಾಗಿರೋದು ನಿಮ್ಮ ಕರ್ತವ್ಯ. ನಿಮ್ಮ ಕರ್ತವ್ಯವನ್ನ ಮರೆತಂತಹ ಸಂದರ್ಭದಲ್ಲಿ ಮಾಧ್ಯಮದವರು, ಪತ್ರಿಕಾದ್ಯಮ ನಿಮ್ಮನ್ನ ಪ್ರಶ್ನೆ ಮಾಡುವಂತಹ ಅಧಿಕಾರ ನಮಗೂ ಕೂಡ ಇದೆ. ನಾವೇನು ದುರಹಂಕಾರದಿಂದ ಕೇಳಿಲ್ಲ. ಸುಸಜ್ಜಿತವಾದಂತಹ ಹೆರಿಗೆ ಆಸ್ಪತ್ರೆಯನ್ನ ಯಾವಾಗ ನಿರ್ಮಾಣ ಮಾಡ್ಕೊಡ್ತೀರಿ? ಜನಸಾಮಾನ್ಯರಿಗೆ ಸಹಾಯ ಆಗತ್ತೆ, ಬಹುದಿನಗಳ ಬಹು ವರ್ಷಗಳ ಕನಸಾಗಿದೆ, ಅದಕ್ಕೆ ನೀವೇ ಮುನ್ನುಡಿಯನ್ನ ಬರೆದ್ರೆ ಒಳಿತಾಗತ್ತೆ ಅಂತ ಆ ಒಂದು ಸೌಜನ್ಯದಿಂದ ಕೇಳಿದ್ರೆ ದುರಹಂಕಾರದ ಮಾತು. ನಿನ್ನ ಹೆರಿಗೆ ಬಂದಾಗ ಮಾಡಿಸ್ತೀನಿ ಬಿಡು ಅಂತ ಹೇಳಿದ್ರೆ ಏನ್ ಅರ್ಥ ಅಂತ ಹೇಳಿ.